ಆಂಕರ್ ಅನುಶ್ರೀ ಅವರ ಮದುವೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಡನ್ ಸರ್ಪ್ರೈಸ್ ಆಗಿ ವೈರಲ್ ಆಗಿದ್ದು, ಎಲ್ಲೆಡೆ ವಿಡಿಯೋಗಳು ಮತ್ತು ಫೋಟೋಗಳು ಹರಿದಾಡುತ್ತಿವೆ. ಮದುವೆ ಬಗ್ಗೆ ಯಾವುದೇ ಪ್ರಚಾರ ಮಾಡದೆ ಶಾಂತವಾಗಿ ನಡೆದ ಈ ಕಾರ್ಯಕ್ರಮ ಜನರ ಗಮನ ಸೆಳೆದಿದೆ. ಅನುಶ್ರೀ ತಮ್ಮ ಮದುವೆಯ ಬಗ್ಗೆ ಸ್ವತಃ ಘೋಷಿಸಿದರೂ ಅವರ ವರ ರೋಷನ್ ಬಗ್ಗೆ ಮಾಹಿತಿ ಕೆಲ ದಿನಗಳ ಹಿಂದೆಯೇ ಬಹಿರಂಗವಾಗಿತ್ತು. ಅವರ ಹೆಸರು, ವಯಸ್ಸು, ಉದ್ಯೋಗ, ಆದಾಯ ಮುಂತಾದ ವಿವರಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿದಾಡುತ್ತಿವೆ. ಈ ಮದುವೆಯ ನಂತರ ಇಬ್ಬರ ವಯಸ್ಸಿನ ವ್ಯತ್ಯಾಸದ ಬಗ್ಗೆ ಚರ್ಚೆಗಳು ಹೆಚ್ಚಾಗಿವೆ. anushree 2025ರಲ್ಲಿ 37 ವರ್ಷ ವಯಸ್ಸಿನವರು, ಜನವರಿ 25, 1988ರಂದು ಜನಿಸಿದವರು. ರೋಷನ್ ಅವರ ವಯಸ್ಸು ಅಧಿಕೃತವಾಗಿ ಬಹಿರಂಗವಾಗಿಲ್ಲದಿದ್ದರೂ ಅವರು 33 ವರ್ಷ ವಯಸ್ಸಿನವರು ಎಂದು ಅಂದಾಜಿಸಲಾಗಿದೆ. ಶ್ರೀದೇವಿ ಭೈರಪ್ಪ ಮತ್ತು ರೋಷನ್ ಅವರು ಅಕ್ಕಪಕ್ಕದ ಮನೆಯಲ್ಲಿ ವಾಸ ಮಾಡುತ್ತಿದ್ದರು. ಶ್ರೀದೇವಿ ಅವರು ರೋಷನ್ ಅವರನ್ನು ತಮ್ಮ ಎಂದು ಕರೆಯುತ್ತಾರೆ. ಶ್ರೀದೇವಿ ವಯಸ್ಸು 35 ಎಂದು ಅಂದುಕೊಂಡರು ರೋಷನ್ ಅವರು ಅವರಿಗಿಂತ 2 ವರ್ಷ ಚಿಕ್ಕವರು. ಹಾಗಾಗಿ ರೋಷನ್ ಅವರ ವಯಸ್ಸು 33 ಎಂದು ಅಂದಾಜಿಸಲಾಗಿದೆ. ಈ ಮೂಲಕ ಇಬ್ಬರ ನಡುವೆ 4 ವರ್ಷದ ವಯಸ್ಸಿನ ಅಂತರವಿದೆ. ಈ ಅಂತರವನ್ನು ಕೆಲವರು ಟೀಕಿಸುತ್ತಿದ್ದರೂ ಇಂತಹ ವಯಸ್ಸಿನ ವ್ಯತ್ಯಾಸವು ಹಲವಾರು ಸೆಲೆಬ್ರಿಟಿಗಳ ಮದುವೆಗಳಲ್ಲಿ ಸಾಮಾನ್ಯವಾಗಿದೆ. ಪ್ರೀತಿ ಮತ್ತು ಪರಸ್ಪರ ಗೌರವವೇ ಮದುವೆಯ ಮೂಲ ಅಂಶವಾಗಿರುವುದರಿಂದ ಈ ಅಂತರವು ಅರ್ಥಪೂರ್ಣ ಸಂಬಂಧವನ್ನು ತಡೆಯುವುದಿಲ್ಲ. ಆರ್ಥಿಕವಾಗಿ ನೋಡಿದರೆ ರೋಷನ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದು ಸುಮಾರು 3 ಲಕ್ಷ ರೂಪಾಯಿ ಮಾಸಿಕ ಸಂಬಳ ಪಡೆಯುತ್ತಾರೆ. ಅವರು ಕೋಟ್ಯಾಧಿಪತಿ ಅಲ್ಲ ಎಂದು ಸ್ವತಃ ಹೇಳಿಕೊಂಡಿದ್ದಾರೆ. ಆದರೆ anushree ಪ್ರಸಿದ್ಧ ಆಂಕರ್ ಆಗಿದ್ದು ಒಂದು ಇವೆಂಟ್ಗೆ 80,000ರಿಂದ 1 ಲಕ್ಷದವರೆಗೆ ಸಂಭಾವನೆ ಪಡೆಯುತ್ತಾರೆ. ತಿಂಗಳಿಗೆ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರಿಂದ ಅವರು ಹೆಚ್ಚು ಆದಾಯ ಗಳಿಸುತ್ತಿದ್ದಾರೆ. ಬೆಂಗಳೂರಿನಲ್ಲಿ ಅವರ ಆಸ್ತಿ ಕೂಡ ಸಾಕಷ್ಟು ಇದೆ. ವಿದ್ಯಾಭ್ಯಾಸದ ವಿಷಯದಲ್ಲಿ anushree 10ನೇ ತರಗತಿ ನಂತರ ಪಿಯುಸಿ ಮುಗಿಸಿ ಕುಟುಂಬದ ಕಷ್ಟದ ಕಾರಣದಿಂದ ಓದನ್ನು ನಿಲ್ಲಿಸಿ ಉದ್ಯೋಗಕ್ಕೆ ಪ್ರವೇಶಿಸಿದ್ದಾರೆ. ರೋಷನ್ ಅವರು ಇಂಜಿನಿಯರಿಂಗ್ ಪದವಿ ಪಡೆದಿದ್ದು ಈ ಅಂಶದಲ್ಲಿ ಅವರು ಅನುಶ್ರೀಗಿಂತ ಮುಂದೆ ಇದ್ದಾರೆ. ಆದರೆ anushree ತಮ್ಮ ಜೀವನದಲ್ಲಿ ಎದುರಿಸಿದ ಸವಾಲುಗಳನ್ನು ಜಯಿಸಿ ತಾಯಿಗೆ ಮತ್ತು ತಮ್ಮನಿಗೆ ಬೆಂಬಲವಾಗಿ ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಇದು ಅವರ ಶ್ರಮ ಮತ್ತು ತ್ಯಾಗದ ಪ್ರತೀಕವಾಗಿದೆ. ಇದನ್ನೆಲ್ಲ ನೋಡಿದಾಗ anushree ಅವರು ಪ್ರೀತಿಯ ಮೇಲೆ ನಂಬಿಕೆ ಇಟ್ಟು ತಮ್ಮನ್ನು ಪ್ರಾಮಾಣಿಕವಾಗಿ ಪ್ರೀತಿಸುವ ವ್ಯಕ್ತಿಯನ್ನು ಮದುವೆಯಾಗಿದ್ದಾರೆ ಎಂಬುದು ಸ್ಪಷ್ಟವಾಗುತ್ತದೆ. ದುಡ್ಡು, ಅಂದ ಅಥವಾ ವಿದ್ಯಾಭ್ಯಾಸವನ್ನೇ ಆಧಾರವನ್ನಾಗಿ ಮಾಡಿಕೊಂಡು ಮದುವೆಯಾಗಿಲ್ಲ. ಅವರು ತಮ್ಮ ಜೀವನದ ಎಲ್ಲ ಜವಾಬ್ದಾರಿಗಳನ್ನು ಪೂರೈಸಿದ ನಂತರ ವೈಯಕ್ತಿಕ.